ಏ ಹುಡ್ಗ, ಕೊನೆದಾಗೆ ಹೇಳ್ತೀನಲ್ಲ, ಅದೇ ನನ್ನ ಹೆಸರು.
ಏನ ಬೋಬನಿ? ಹಾ ಹಾ
ನಿನ್ನ ಸಾಧಕ್ಕೆ ನಾನೇ ಸ್ಫೂರ್ತಿ.
ಏ ಹುಡುಗಿ, ನಾಳೆ ಇಲ್ಲೇ ಚಿಮ್ಮುಡು ಶೆಡ್ನಾಗ ಇರ್ತೀನಿ, ಸೀದಾ ಶೆಡ್ಡಿಗೆ ಬಾ.
ಓಯ್, ಏ
ನೋಡ್ಲಿ ದೋಸ್ತ, ಅವನ ದೃಷ್ಟಿ ಗೊಂಬೆಗ್ಯಾಳ ನೋಡ್ಲಿ.
ಏನ್ ಏನಾಗ್ಯಾಳ?
ಹೌದಲ್ಲ, ಅటు ಚಂದ ಅದೀನಿ ಅಂತ ಹೇಳಿದ್ರು.
ಯಾಕೋ ತೆಗೀನಿ, ಏನಾಗ್ಯಾಳ ದೃಷ್ಟಿ?
ಹಾ ಹಾ, ಗೊಂಬಿ ಗೊಂಬಿ ಗೊಂಬಿ.
ಹ್ಞೂ ನೋಡಾಕ ಅವನವನು ಕಬ್ಬಿನೆಲ್ಲ ನಿಂದಿಸಿದ ಬ್ಯಾದ್ರಾಗ ಗೊಂಬೆ ಆಗ್ಯಾಳ, ದೃಷ್ಟಿಗೆ ಗೊಂಬೆ.
ಆ ನೀ ನೋಡ, ಹಂಗೆಲ್ಲ ನಿಮ್ಮ ಮರ್ಯಾದೆ ತೆಗಿಬೇಡ. ನಮ್ಮ ಹೆಣ್ಮಕ್ಳಿಗೆ ಕೇಳ್ತೀನಿ ನಾನು, ಹೆಂಗೆ ಹೆಂಗೆ ಕಾಣ ಅಂತ ಹೇಳ್ಬೇಕು.
ಏಯ್ ಐತಪ್ಪ,
ಯಾಕ ಯಾಕೆ ಬೇಡ?
ಬ್ಯಾಡ, ನಿನಗೆ ಗೊತ್ತಿಲ್ಲ, ಬಿರುಸೈತಿಲ್ಲ ಭಾಳ ಮಂದಿ.
ಏ ಏನಿಲ್ಲ. ಹ್ಮ್ ನಮ್ಮ ಹೆಣ್ಮಕ್ಳು ನೋಡ, ನಮ್ಮ ಹೆಣ್ಮಕ್ಳು ಬಿರುಸದಾರ.
ಎಲ್ಲಿ ಅದಾರ ಯಾರು ಕಾಣವಲ್ರ? ಹೈ ಕ್ಯಾ ನೈ.
ಏ ಲೈಟ್ ಹಾಕ್ರೋ ಮರಯ್ಯ, ನೀವೇನು ಕತ್ತಲ ಕೂಡಿಸ್ಕೆ ನಮ್ಮ ಹೆಣ್ಮಕ್ಳಿಗೆ.
ಮತ್ ಮತ್ತಿಲ್ಲಿ ಹಾಕಿರಲ್ಲ ಸಾಕಾಗಲ್ಲ ನಿಂಗ.
ಏ ಅಲ್ಲಿ ನಮ್ಮ ಹೆಣ್ಮಕ್ಳಿಗೆ ನೋಡ್ಬೇಕಲ್ಲ ನಾನು.
ಏ ನೀನು ಇನ್ನೊಂದು ದೊಡ್ಡ ದೊಡ್ಡ ಹಾಕಿಗೆ
ಏ ನನಗಲ್ಲ, ನಮ್ಮ ಹೆಣ್ಮಕ್ಳಿಗೆ ಹಾಕಂತಂದೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪ, ಗೊತ್ತಾಗತ್ತೆ ಸೌಂಡ್ ಮ್ಯಾಗ ಗೊತ್ತಾಗತ್ತೆ.
ಹ್ಮ್ ಆ ನೋಡಲ್ಲಿ ನಮ್ಮ ಹೆಣ್ಮಕ್ಳು ಅದಾರ.
ದಯವಿಟ್ಟು ಹೆಣ್ಮಕ್ಳು ಹೊರತುಪಡಿಸಿ ಯಾರು ಗಂಡ್ಮಕ್ಳು ಚಪ್ಪಾಳಿ ತಟ್ಟಿದ್ರೆ ದಯವಿಟ್ಟು ಯಾರು ತಟ್ಟಬೇಡ್ರಿ.
ಹಾ
ಅದು ನಾ ಹೇಳಿದಾಗ ಅಟ್ಟ ನಮ್ಮ ಗಂಡ್ಮಕ್ಳು ಅಟ್ಟ ಚಪ್ಪಾಳಿ ಹೊಡಿಬೇಕು.
ಏ ಇದು ಈ ಕಡೆ ನಿಮ್ಮ ಪಾರ್ಟಿ ಕೂತೈತಿ, ಈ ಕಡೆ ನಮ್ಮ ಪಾರ್ಟಿ ಕೂತೈತಿ.
ಹಾ ನಡಿವಿದು ಪೆನ್ಸಿಲ್ ಇಟ್ಟೈತಿ, ಅದು ಒಂದು ಪಾರ್ಟಿ, ಇದು ಪಾರ್ಟಿ ಅಲ್ಲ ನಿನ್ನ ಪಾರ್ಟಿ ಅನ್ನ.
ಹಾ ಪಾರ್ಟಿ ಪಾರ್ಟಿ.
ಹಾ ಮತ್ತದ ಹಾ ಬರ್ಲಿ ಸಿ ನಿಮ್ಮ ಮಂದಿ ಕೊಡು.
ಹಾ ಆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು, ಹೆಣ್ಣು ಹುಲಿಗಳು.
ಯವ್ವ ಸಾಕು ಬಿಡ್ರಿ ಬೇ, ನಾಳೆ ಮತ್ತೆ ಕೇಳಿ ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ನಂಬುದೇ.
ಯಾಕ ನಾವು ಶಕ್ತಿ
ನೋಡ್ರಿ ರಾತ್ರಿ ಇಷ್ಟೊತ್ತಾದ್ರೆ ಹೆಂಗಿರುತ್ತೆ ಕೇಳ ನಮ್ಮ ಹುಲಿಗಳು.
ಹೆಂಗಿರ್ತೈತಿ?
ಏ ಹುಲಿಗಳು
ಅಯ್ಯ, ಈ ಊರು ದಾಟಿಲ್ಲ ಅದು, ಇನ್ನೂ ದಾಟಿಲ್ಲ ಅದು.
ಅಪ್ಪಿ, ಊರ್ ದಾಟಾಕಿದ ಸಂಜೆ ಆಗಿಲ್ಲ, ಫುಲ್ ಬಟಾ ಬೈಲ್ ತೋಟದಾಗ ಐತಿ.
ಹೌದು ಹೌದು, ಕರೆ ಸೌಂಡ್.
ನಿನ್ನವನ ಅವಸರ ಮಾಡಿ ಓಡಿ ಹೋಗಿ ನನಗೆ ಸುತ್ತಲೂ ನೀರು ಹಾಸ್ಯಾರ, ಎಲ್ಲಿ ಲಗುನ ಕಿತ್ಕೊಳಕ್ ಬರಂಗಿಲ್ಲ ಕಾಲ,
ಇಲ್ಲಿ ಜಾಸ್ತಿ ಏನ್ ಬೆಳಿತೀರಿ?
ಬರೇ ಕಬ್ಬು.
ಓ, ಇಲ್ಲಿ ಬರೀ ಕಬ್ಬಿನ ಪಡಗಳನ?
ಹಾ
ಅದೇ ಊರ ಫೇಮಸ್ ಅಂತ ಕಬ್ಬಿನ ಪಡಗಳು.
ಹಾ ನೋಡು, ಒಂದ್ ಕೈ ಹಿಂಗಾಸಿ ಬಾ,
ಬ್ಯಾಡಪ್ಪ, ನಾ ಬರುವ.
ಯಾವ ಕೈ ಮುತ್ಯಾಂಕ ಕೈ ಸಿಕ್ಕಿ ಅಂದ್ರೆ ಹಿಡಿದು ಬಾವು ಕಾಣಿಸ್ತಾನ ಹೋಗಿ ಅಂತ.
ಅಯ್ಯ, ಇಲ್ಲಿ ಯಾರೋ ಮುದುಕರು ಕೂತಿಲ್ಲನ?
ಅಯ್ಯ ಇಲ್ಲೇ ಮುಂದಾದರ ಕಾಣತಿಲ್ಲ ರಟ.
ಓ ಹೌದಾ? ಇಲ್ಲ ಅಂದ್ರೆ ನಮ್ಮ ಮಾವ
ಇವರು ನಮ್ಮ ಕಮಿಟರ್ ಹತ್ತು ಮೈಯಾಗ ಒಂದು ಹಾಕ್ಬೇಕಾಗಿತ್ತ.
ಆ ಕಡೆ ಒಂದು ಲೈಟ್ ಹಾಕ್ಬೇಕಪ್ಪ.
ಏ ಹಾಕಬೇಕಪ್ಪ, ಚಲೋ ಮುದುಕರು ಇದ್ರ ಆಕೆ ತಾನ ಹೋಗ್ಬಿಡ್ತಿದ್ಲು.
ಹಾ ಹಾಕಬೇಕು. ಏ ಏ ಇಲ್ಲ ಇಲ್ಲ, ಪ್ರೀತಿಯಿಂದ ಅವ್ರಿಗೆ ಮಾತಾಡಿಸ್ತಿದ್ದೆ ನಾನು.
ನೀ ಏನು ಏ ಏನಂತ
ಮಾವ ಅಂತಿದ್ದೆ.
ಬರೇ ಮಾವನತ್ತೇನ?
ಅದು ಪ್ರೀತಿಯಿಂದ ಅನ್ನೋದು, ಅದು ವರ್ಡ್ ಅದು.
ಯಾಕ ದೊಡ್ಡಪ್ಪ ಕಾಕ ಅನ್ಬೇಕು?
ಅವ್ರು ಅನ್ಲಲ್ಲ, ನಾಕ ಹಿಂಗ್ ಕರಿ ಅಂತ ಹೇಳಿದ್ರೆ ನಾ ಕರಿತೀನಿ.
ಅವ್ರ ಹಿಂಗ ಮಾವ ಅಂದಂದ ಹೊಲ ಒಡ್ಸಾತ್ತೀರಿ.
ಹಾ ಯಾ ಯಾರು ಹಚ್ಚಿಲ್ಲ. ಹಾ ಹಚ್ಚಿಲ್ಲ ಅವರು.
ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ಹುಲಿಗಳೇ.
Thank you. ಮತ್ತೊಮ್ಮೆ ಮುಗಿದೊಮ್ಮೆ ಎರಡನೇ ಬಾರಿ ನಮ್ಮ ಚಿಮ್ಮಡ ಗ್ರಾಮಕ್ಕೆ ನಾವು ಬರೋದು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಕಲಾವಿದರ ಮೇಲೆ ಇರಲಿ. ನಿಜವಾಗಿ ಬಹಳ ಪ್ರೀತಿಯಿಂದ ಚಿಮ್ಮಡ ಅನ್ನೋ ಕಾರ್ಯಕ್ರಮ ಇವತ್ತು ಆ್ಯಕ್ಚುಲಿ ನಂದು ಎಂ ಕೆ ಹುಬ್ಬಳ್ಳಿ ಐತ್ರಿ. ಈ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರೀತಿ ವಿಶ್ವಾಸ, ಯಾಕಂದ್ರೆ ಈ ಭಾಗದಾಗ ಸಿಗುವಂಥ ಪ್ರೀತಿ ಅದಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ. ಅದಕ್ಕೆ ಚಿಮ್ಮಡ ಗ್ರಾಮಕ್ಕೆ ಮತ್ತೊಮ್ಮೆ ಕರೆಸ್ಕೊಂಡಿರೋಣ. ನಿಮ್ಮೆಲ್ಲರಿಗೆ ನಾವು ಕಲಾವಿದರು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀನಿ. Thank you, thank you so much ಅಂತ ಹೇಳ್ತಾ, ನೀ ಏನಾರ ಹೇಳೋದಿದ್ರೆ ಹೇಳಬಹುದು.
ನೋಡ್ರಿ, ಆ ಈ ಪ್ರೋಗ್ರಾಮ್ ಮುಗಿಸಿ ಹೋಗುತ್ತಾನ ನನಗೊಂದ್ ಸ್ವಲ್ಪ ಸಪೋರ್ಟ್ ಮಾಡ್ರಿ.
ಹಾ, ಈ ಯಾಕ
ಏ ಇಲ್ಲ, ಅವ್ರ ಅವ್ರಿಗಿನ್ನ ಜಾಸ್ತಿ ನನಗ್ ಮಾಡ್ರಿ ನಮ್ಮ ಹೆಣ್ಮಕ್ಳು.
ಏ ಏನು ಮಾಡುದು
ಏ ಇದು ಸಪೋರ್ಟ್ ಅಂತಿನ.
ಮತ್ತ ಹಂಗೆ ಹೇಳ, ಗ್ಯಾಪ್ ಬಿಡಬೇಡ.
ಹಾ ಇಲ್ಲ, ಸಪೋರ್ಟ್ ಮಾಡ್ರಿ, ಸಪೋರ್ಟ್. ಹಾ ಆ ಬರ್ಲಿ ಚಪ್ಪಾಳೆ ಒಂದ್ಸಲ ಜೋರಾಗಿ.
ಮೊದಲ ಚಿಮ್ಮಡ ಐತಿ, ಚಿಮ್ಮಿ ಆಡ್ಬಿಡ ಅವಿ.
ಹಾ
ಇದು ಚಿಮ್ಮಡ.
ಹೌದಾ?
ನಿನ್ನ ನೋಡು ಭಾಳ ಮಾತಾಡಿದ್ರೆ ಚಿಮ್ಮೆ ಆಡ್ಬಿಡ್ತಾರೆ ನಿನ್ನ.
ಏ ದಂಡಿಗೆ ದಾಳಿಗೆ ನಾ ಹೆಸರು ಮಾತಿನ
ಏಯ್ ಏಯ್ ಬಾ, ನೀ ರೊಚ್ಚಿಗೆ ಎದ್ದು ಮುಂದೆ ಆದ್ರೆ ಬಾಯ್ ತಕೋ ಕೂತಾವಲ್ಲಿ. ಈಗ ನಮ್ಮ ತಂಡದ ಖ್ಯಾತ ಗಾಯಕರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ, ಆತ್ಮೀಯ ಸಹೋದರ ವೀರು ಜಮಖಂಡಿ ಅವರ ಕಂಠ ಸಿರಿಯಲ್ಲಿ ಒಂದು ಗೀತೆ. ಏ ನೀ ಏನ? ಏ ಇವ ಯಾರೇ ಟುಬ್ಬ ಮರ ಆಗ್ಯಾನಲ್ಲ. ಅಲ್ಲ, ಏನ್ ನಿನ್ ಕಟಿಂಗ್ ಮ್ಯಾಲ ಚಪ್ರ ಹಾಕಿದಾಗೈತಲ್ಲ. ಏ
ಲಕ್ಷ್ಮಿಗೆ ಭಾಳ ಬೇಕಾದವ ಅದಾನ.
oh I can't believe this.
ಆ
ಬೇಕಾದಾಗ ಮಾವ
ಬ್ಯಾಡ ಆದಾಗ ಅಣ್ಣ.
ಏ ಏ
ಏ.
ನೋಡ, ನಮ್ ತಮ್ಮಗೆ ಹಿಂಗ ಅನ್ನಕ್ ಹೋಗ್ಬೇಡ್ರಿ, ಸಿಟ್ಟು ಬರ್ತೈತಿ ನನಗ.
ನೀವಿಬ್ರು, ನೀ ತ ಅವ ತಮ್ಮನ?
ನಮ್ ತಮ್ಮದನವ.
ಹಾಗಾದ್ರೆ ಇಬ್ರು ಮುಂಜಾನೆ ಬರೀ ಬಾವು ಕಾಣಿಸ್ತೀವಿ. ಅವೇನು ಮಾತಾಡ್ತಾನ, ನೀ ಮಾತಾಡೋದ ರಗಡ ಆಗೈತೆ ಅವಂಗ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳಿ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ. ನೋಡ್ರಿ ಅಣ್ಣ, ಎಷ್ಟು ಯಾಕೆ ಸೈಲೆಂಟ್ ಅದಿರಿ ನೀವು? ಹಾ, ಹಿಂಗ ಬರ್ಬೇಕು. ಕಾರ್ಯಕ್ರಮ ಮುಗಿತಾನ ಇದ ಜೋಶೆ ಇರ್ಬೇಕು. ಈ ಕಾರ್ಯಕ್ರಮ ಮುಗಿದಿಂದ ಬೇಕಾದ್ರೆ ಲಕ್ಷ್ಮಿ ಕೊಟ್ಟು ಹೋಗ್ಬಿಡ್ತೀವಿ. ಏ ಯಾರು ಕಾಣಲ್ರಲ್ಲ. ಏ ಅನುಗುಡ್ರಿ ಅದ್ರಿಲ್ಲಪ್ಪ. ಏ ಅವ್ರಿಗೊಟ್ಟು ಬೆಳಗು ಮಾಡು. ಈಗ ಕೇಳಿ ಒಂದು ಅದ್ಭುತವಾದ ಗೀತೆ, ನಮ್ಮ ತಂಡದ ಖ್ಯಾತ ಗಾಯಕಿ. ನಿನ್ನ ಹೆಸರೇನಾಯ್ತಲ್ವೇ? ಲಕ್ಷ್ಮಿ. ಲಕ್ಷ್ಮಿ, okay okay. ಎತ್ತು ನಿನ್ನ ಕಾಂಡಿ.
ಹಲೋ ಹಲೋ,
ಹಾ, ಚಲೋ ಆಯ್ತಾ?
ಬಂದಿರಿಲ್ಲ ಬಾ ನಮ್ಮ ಹೆಣ್ಮಕ್ಳು ಎಲ್ರು? ಸೌಂಡ್ ಬರತ್ತಿಲ್ಲ, ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಇದ್ರ ಇದ್ರ ಬಂದೈತ
ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ.
ಎಲ್ಲಿ ನಿಮ್ಮ ಮಂದಿ ಇಲ್ಲ? ಇಲ್ಲ.
ಏ ಯಾಕಿಲ್ಲ, ಸೌಂಡ್ ಕೇಳಾತೈತಿ ನೋಡ.
ಹಾ,
ಆ ಬರ್ಲಿ ಚಪ್ಪಾಳೆ. ಆ ನೋಡಲ್ಲಿ.
ಈಟ ನಂಬುದು ನೋಡಿ. ಏ ಅನುಗುಳ್ರಿ ನೋಡ, ಏಯ್ ರಾತ್ರಿ ಆಡಕ್ಕೆ ಕೆಬ್ಸಿದ್ರು ಈ ನಮ್ಮನೆ ಹುರುಪು ನಾವು.
ಏ ಹಾ ಇರ್ಲಿ ಇರ್ಲಿ. ನಮ್ಮ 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 ಮಂದಿಗೆ ಒಂದ್ ಸ್ವಲ್ಪ ಬೆಳ್ಳಗ್ ಕಾಣಂಗ್ ಮಾಡ್ರಿ ಒಂಚೂರು.
ಇದು ತ್ವಾಟ ಐತಪ್ಪಿ, ಇಲ್ಲಿ ಕತ್ತಲಾಗ ವ್ಯವಹಾರ ಎಲ್ಲ.
ಬಡ್ಡಿ
ಹಾ, ಸೌಂಡ್ ಬಿಡ.
ಹಾಗೂ ನಮ್ಮ ಅಕ್ಕ ತಂಗಿಯರೇ.
ಇದು ಈಗ ಬಂದ ಸುದ್ದಿ.
ಇದು ಈಗ ಬಂದ ಸುದ್ದಿ. ಲಕ್ಷ್ಮಿ ಅಣ್ಣ ತಮ್ಮ ಅಂದ ತಕ್ಷಣ ಇಬ್ಬರು ಹುಡುಗರು ನೇಣಿಗೆ ಶರಣು.
ಏಯ್! ಏ ಇಲ್ಲ, ಅವ್ರು ಖುಷಿ ಪಡಾಕತ್ತಾರ ಎಲ್ರು, ಖುಷಿ ಪಡ್ರಿ.
ಪೊಲೀಸರು ಅದಕ್ಕ ಬಂದಾರ ಅಲ್ಲಿ, ಲಕ್ಷ್ಮಿ ಹೇಳ್ಕೊಂಡು ಹೋಗ ಬಂದಾರ ಅಲ್ಲಿ, ಗಾಡಿ ಬಂದೈತಿ ನೋಡಲ್ಲಿ.
ಯಾಕ?
ನಿನ್ನ ಬರು ನಿನ್ನ ತೌಡು ತೆಗ್ಯಾಕ?
ಹಾ, ನಮ್ಮ ಅಣ್ಣಗಳದಾರ. ಏ ಕೂಗೊಡ್ರು ಕೂಗೊಡ್ರಿ.
ಏ ನಿನ್ನ ಅವನು ಮಾಮ ಅಣ್ಣ ಎರಡು ಎಕರೆ ಕಬ್ಬಿನ ಹೊಲ ನಿಂದ ಆಕೈತಿ.
ನಮ್ಮ ಮಾಮ ಅನ್ಬೇಕು, ಅಣ್ಣ ಅನ್ಬೇಕು. ಏ ಹೇಳ್ರು.
ಎಲ್ಲ ಎಲ್ಲ ಇದೆಲ್ಲ ವಿಚಾರ ಕಬ್ಬಿನ ಹೊಲಕ್ಕೆ ಬಂದ ಮಾಡ್ಬೇಕು.
ಏ ಇಲ್ಲ, ಫಸ್ಟ್ ಕೇಳ್ಬೇಕ ನಾನು.
ಬಾ. ಏಯ್ ಏ ಅವಿ, ಮುಂದೆ ಹೋಗ್ಬೇಡ, ಒಟ್ಟ ಮುಂದೆ ಹೋಗ್ಬೇಡ. ಹಾ ಬಾ, ಹೋ ನಾ ಹಿಂದೆ.
ಮಾನ್ಯ ಕಸ ತೆಗಿಯಕ್ ಹೋಗಿದ್ದಿಲ್ಲ, ಅವಾಗ ವಿಚಾರ ಮಾಡ್ಕೋಬೇಕಿತ್ತು.
ಬಾಯ್ ಬಾಯ್ ಬಾಯ್, ಬಾಡಿ ಗಾರ್ಡ್ಸ್ ಬರ್ತೀವಿ ಬಾ.
ಹಾ,
ನಮ್ಮ ಅಣ್ಣಂದಿರೇ, ನಮ್ಮ ತಮ್ಮಂದಿರೇ ಹಾಗೂ ನನ್ನ ಸೋದರ ಸೋದರರೇ.
ಎಟ್ ಹಲ್ಕಟ್ಟದಾಡ್ರಿ ಬಾಯಾಗಿಗೆ.
ಏಯ್ ಮತ್ತೇನ್ ಅನ್ಬೇಕ?
ಸೂಕ್ಷ್ಮವಾಗಿ ಮಾಮ ಅನ್ನೋದು ಕಲಿ ಮೊದಲ.
ಏ ಬಾಯ್ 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 ಬಾಯ್, ಇಲ್ಲಿ ನಮ್ಮ ಕಾಕಾರ ಕೂತಾರ ನೋಡಿ.
ಏನು? ಹಾಯ್ ಏ ಹಾಯ್
ಏಯ್ ಅಲ್ಲಿ ಅಲ್ಲ, ಇಲ್ಲಿ ಆಟ ಅಣ್ಣ.
ಹಾಯ್ ಮಾಮ.
ಮಾಮ
ಓ ಓ ಓ ಓ ನಾಸ್ತಾನ ಉಯ್, ಉಯ್.
ಅವಿ ವಿಚಾರ ಮಾಡಿ ಮಾಮ ಅಣ್ಣ.
ಯಾಕ?
ಮೊದಲ ಕಿಲಾರಿ ಹೋರಿ ಆಗ್ಯಾನ ಕಾಕ.
ಆ ಮತ್ತ ಆ ಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ ಅದರ ಗೊತ್ತೈತ
ಏ ಅದು ಸುಮ
ನೋಡಕ್ ಆಟ ಆಕಳ ಕಂಡ ಕಾಣ್ತಾನ ಕಾಕ.
ಹೌದಲ್ಲ?
ಗೊದ್ದಾಕ ಹತ್ನ ಅಂದ್ರೆ
ಏ ಸಕಾ ಸಕಾಸೆ ಮೊದ್ಲೇ ನಾವು ಬಿಜಾಪುರಿಂದ ಬಂದಿರ್ ರೌಡಿ ಬೇಬಿ ದಿನ.
ಏ ಇದ್ಯಾವ್ರು ಗೊತ್ತೈತಿಲ್ಲ?
ಯಾವ್ರ? ಓ ಇದು ಕಬ್ಬಿನ ನಾಡು, ಪಡದ ನಾಡು ಚಿಮ್ಮಡನ ಇದು. ಕಬ್ಬಿನ ಪಡ,
ಅಣ್ಣ ಇನ್ನೊಮ್ಮೆ ನನ್ನ ಕಬ್ಬಿನ ಏ ನಿಮ್
ಕಬ್ಬಿನ ಪಡ. ಹೌದ?
ಬ್ಯಾಡ ಅಣ್ಣ, ಬ್ಯಾಡ.
ಹಾ, ಇದು ಫೇಮಸ್, ಇದು ಕಬ್ಬು ಬೆಳೆದು.
ಅವಿ ನಿಮ್ಮ ಮಂದಿ ಬರೀ ಮೂವತ್ತ ಮಂದಿ ಅದಾರಲ್ಲ.
ಹಾ.